ಆಲಮಟ್ಟಿ ಎತ್ತರದ ಕುರಿತು ಡಿಸಿಎಂ ಮಹತ್ವದ ಮಾಹಿತಿ ವಿಜಯಪುರ ನಗರದಲ್ಲಿ ಇಂದುಡಿ ಸಿಎಂ ಡಿಕೆ ಶಿವಕುಮಾರ ಆಲಮಟ್ಟಿ ಸಂತ್ರಸ್ತರ ಹೋರಾಟ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿ ಆಲಮಟ್ಟಿ ಆಣೆಕಟ್ಟೆಯನ್ನು ಐನೂರ ಮೀಟರ್ ಎತ್ತರ ಏನು ಮಾಡಬೇಕು ಅದನ್ನು ನಾವು ಮಾಡುತ್ತೇವೆ ಅದರ ಭೂಸ್ವಾಧೀನ ನೋಟಿಫಿಕೇಶನ್ ಆಗಬೇಕಿದೆ ನೋಟಿಫಿಕೇಶನ್ ಮುಂಚೆ ಅಲ್ಲಿ ಕೆಲಸ ಮಾಡಬೇಕ ಬೇಡವ ವಿಚಾರ ನಡೆದಿದೆ ಬೆಂಗಳೂರಿಗಿಂತ ಜಾಸ್ತಿ ರೇಟು ಇದೆ ಅದನ್ನು ವಿಚಾರ ಮಾಡಲಾಗಿದೆ ಎಂದು ತಿಳಿಸಿದರು ವರದಿ ಸಾಗರ್ ಶಿಂದೆ ಸಣಾಸುದ್ದಿ ವಾಹಿನಿ ವಿಜಯಪುರ ಇದು ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ ಇದು ಅವ್ರಿಗೆ ರೀಜನಲ್ ಪಾರ್ಟೀಸ್ ನಂಬರ್ಗಳು ಜಾಸ್ತಿ ಆಯಿತು ತೃಣಮೂಲ್ ಕಾಂಗ್ರೆಸ್ ಕಮ್ಯುನಿಸ್ಟು ಬೇರೆ ತಮಿಳ್ನಾಡು ಹೀಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾಯಿದೆ ಅಂಥೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯ್ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಅಂಥೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ ಟೂ ಥರ್ಡ್ ಮೆಜಾರಿಟಿ ಬೇಕು ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ ಇನ್ನು ಕೆಲವೊಂದು ಹೊಸದಾಗಿ ಚುನಾವಣೆ ಆಗಿದೆ ಕೆಲವು ಎರಡೂವರೆ ವರ್ಷ ಆಗಿದೆ ಕೆಲವು ಮೂರುವರೆ ವರ್ಷ ಆಗಿದೆ ಇದೆಲ್ಲ ಯಾವ ರೀತಿ ಮಾಡ್ತಾ ಅಂತ ನಾವು ಗೊತ್ತಿಲ್ಲ ನನಗೆ ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಷನ್ನು ಏನೋ ಒಂದು ಅಜೆಂಡಾ ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಧುವನ್ನು ಅದ್ರ ಬಗ್ಗೆ ಕನ ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಂಬಂಧಿಸ್ತೇವೆ